ಎಸ್ ಟಿಗಳ ಬಗ್ಗೆ ಮಾತಾಡ್ತೀರಿ, ಆದ್ರೆ ನಿಮ್ ಪಕ್ಷದವರೇ ಸಂವಿಧಾನ ಮತ್ತೆ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿ ಹೇಳಿಕೆಗಳು ಮತ್ತೆ ಆ, ಅವಮಾನ ಮಾಡುವಂತ ಕೆಲಸ ಎಲ್ಲ ಆಗ್ತಾ ಇದೆ. ಜನ ಹೆಂಗೆ ನಂಬ್ತಾರೆ ನೀವು ಹೇಳೋ ಮಾತು?
ನೋಡಿ ಸರ್, ಸರ್ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಏನಿದೆನೋ ಆ ಸಂವಿಧಾನವನ್ನು ನಾವು ಯಾವ ರೀತಿಯಲ್ಲಿ ರಾಮಾಯಣ ಭಗವದ್ಗೀತೆಗೆ ಯಾವ ರೀತಿಯಲ್ಲಿ ಗೌರವವನ್ನು ಕೊಡ್ತೀವೋ ಆ ರೀತಿ ಗೌರವವನ್ನು ಕೊಡುವಂತ ವಿಚಾರದಲ್ಲಿ ಕೇವಲ ನಾಟಕೋಸ್ಕರವಲ್ಲ, ರಾಮಾಯಣ ಯಾವ ರೀತಿಯಲ್ಲಿ ಪೂಜೆಯನ್ನು ಮಾಡ್ತೀವೋ ಗ್ರಂಥಕ್ಕೆ, ಮಹಾಭಾರತಕ್ಕೆ ಯಾವ ರೀತಿಯ ಗ್ರಂಥಕ್ಕೆ ಪೂಜೆ ಮಾಡ್ತೀವೋ ಆ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಕೂಡ ಅದೇ ಗೌರವ ಕೊಡುವಂತ ಮಂದಿ ಭಾರತೀಯ ಜನತಾ ಪಾರ್ಟಿ ಮಂದಿ. ಕೇವಲ ಇವರೆಲ್ಲರೂ ಕೂಡ cut and paste. Baba Saheb Ambedkar ಏನು ಮೋಸ ಮಾಡಿದ್ದಾರೆ ಅಂತ ಸಣ್ಣ ಹುಡುಗರು ಗೊತ್ತಿದೆ, ನಾನು ಅದ್ರ ಬಗ್ಗೆ ಹೇಳೋದು ಬೇಕಾಗಿಲ್ಲ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ವಿಶೇಷವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ದೇಶದ ಪ್ರಧಾನಮಂತ್ರಿಗಳು ಅಂತ ನರೇಂದ್ರ ಮೋದಿಜಿಯವರು ಯಾವ ಎತ್ತರಕ್ಕೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹಳ ಎತ್ತರವಾದಂತ ಮನುಷ್ಯ, ಏರ್ ಪಟ್ಟೆ ಕುಟ್ಟಿದಂತ ಮನುಷ್ಯ, ಅವ್ರನ್ನ ಇನ್ನ ಜಾಸ್ತಿ ಗೌರವ ಕೊಡುವಂತ ಕೆಲಸ ನಮ್ಮ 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 ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ. ಅವ್ರ ತರ ಇವತ್ತು
sriramulu sriramulu ನಿಮ್ಮ ಬದ್ಧತೆ ನಮ್ಗೆ ಅರ್ಥ ಆಗುತ್ತೆ.
ಸರ್ ಈಗ ಸರ್ ಸರ್ ನಿಮ್ಮ ಹೋರಾಟ ಸರ್
ನಿಮ್ ಬದ್ಧತೆ ಬಗ್ಗೆ ನಾವು ಯಾರು ಪ್ರಶ್ನೆ ಮಾಡ್ತಾ ಇಲ್ಲ. ಆದ್ರೆ ಸ್ವಲ್ಪ ನೀವ್ ನೀವೇ ಸೇರ್ಕೊಂತೀರಲ್ಲ ಪಾರ್ಟಿಯಲ್ಲಿ, ಅವಾಗ ಸ್ವಲ್ಪ ಬುದ್ಧಿ ಹೇಳಿ. ಫೋಟೋ ಕೆಳಗಡೆ ಇಳಿಸ್ಬಿಡೋದು, ಮೇಲೆ ಎತ್ತೋದು, ಬಿಟ್ಬಿಡೋದು
ಸರ್ ಯಾವತ್ತೂ ಆಗಿಲ್ಲ ಸರ್, ಯಾವತ್ತು ಆಗಕ್ಕೆ ಬಿಡೋದೇ ಇಲ್ಲ ನೋಡಿ ಸರ್.
ಅದೆಲ್ಲ ನೋಡಿ. ಅದೆಲ್ಲ ನೀವು ರಾಜಕಾರಣಿ ತರ ಮಾತಾಡ್ಬೇಡಿ.
ಅಲ್ಲಲ್ಲ, ನಾನ್ ನಾನು ಸರ್ ಸರ್ ನಾನ್ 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 ನಾನು I very clear sir.
ನಾನ್ ನಿಮ್ಗೆ ಇಷ್ಟೊತ್ತು ಮಾತಾಡಿ ಕೇಳಿಸ್ಕೊಂಡಿದ್ದು ನಿಮ್ ಬದ್ಧತೆ ಬಗ್ಗೆ ಪ್ರಶ್ನೆ ಮಾಡ್ತಾ ಇಲ್ಲ. ಡೆಲ್ಲಿಯಲ್ಲಿ ಏನಾಯ್ತು, ಇಡೀ ದೇಶಕ್ಕೆ ಅವಮಾನ ಮಾಡಿದ್ದಾರೆ.
Sir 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 Baba Saheb Ambedkar ಅವ್ರನ್ನ ಸರ್ ನಾನು ವೆರಿ ಬಹಳ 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 ಕ್ಲಿಯರ್ ಆಗಿ ಹೇಳ್ತೀನಿ ಸರ್.
ಅದ ಅಂತದೆಲ್ಲ ಮಾಡಕ್ ಹೋಗ್ಬೇಡಿ. ನಿಮ್ಗೆ ಬೀದಿ ಹೋರಾಟ ಮಾಡ್ತೀರಿ, ಅಲ್ಲೆಲ್ಲ ಹೊಳೆಯಲ್ಲಿ ಬಿಟ್ಬಿಡ್ತೀರಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಭಾವಚಿತ್ರ ಮುಟ್ಟಬೇಕಂದ್ರೆಗಿನ ಇನ್ನ ಈ ಮಣ್ಣಿನ ಮೇಲೆ ಅಂತ ಗಂಡ್ಸು ಹುಟ್ಟಿಲ್ಲ ಸರ್ ಯಾರು. ಯಾಕಂದ್ರೆ ಎಲ್ಲೋ ಒಂದು ಕಡೆ ನಾನು ಬಹಳ ರಾಜಕಾರಣಿಗಳು ನೋಡ್ತಿರ್ತೀನಿ, ಒಂದ್ ಸರ್ಕಾರ ಬದಲಾವಣೆ ಇನ್ನೊಂದ್ ಸರ್ಕಾರಗಳು ಬಂದಂತ ಟೈಮಲ್ಲಿ ಯಾವನೊಬ್ಬರು ಕೆಲ್ಸಕ್ಕೆ ಬರ್ಲಾರ್ದು ಅಂತ ಅವನೇ ಕೆಲಸ ಮಾಡಿ ಅವನೇ ಕೆಳಗಿಳಿಸಿ ಅಂತೇಳಿ ನಾಟಕ ಮಾಡ್ಕೊಂಡು ಮೀಡಿಯಾದಲ್ಲಿ ತಂದು ಅವರೆಲ್ಲ ಒಂದ್ ಕಡೆ ಕೆಟ್ಟ ಹೆಸರು ತಂದು ಮಾಡೋಂತ ಕೆಲಸ ಬಹಳ ನಾಟಕ ಕಂಪನಿಗಳು ಬಹಳ ಮಂದಿ ಇದ್ದಾರೆ ಸರ್ ರಾಜ್ಯದಲ್ಲಿ, ದೇಶದಲ್ಲಿ. ಅಂತ ನಾಟಕ ಕಂಪನಿಗಳಿಗೆ ಬೆಲೆ ಜಾಸ್ತಿ ಕೊಡೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ನ ಮುಟ್ಟಂತ ಶಕ್ತಿ ಈ ಭೂಮಿ ಮೇಲೆ ಯಾರಿಗಿದೆ ಸರ್?
ಸರ್ ಈಗ ಸರ್ ಈಗ ಸರ್ sriramulu ಸರ್
ಯಾ ಯಾರಿಗಿದೆ ಸರ್?
ಸರ್, ಅಲ್ಲ ಅಲ್ಲ ಸರ್, ದೆಹಲಿಯಲ್ಲಿ ಆಗಿರೋ ಘಟನೆ ರಾಜ್ಯಾದ್ಯಂತ ದೇಶಾದ್ಯಂತ ಹೋರಾಟ ಆಗ್ತಾ ಇದೆ.
ಸರ್
ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಸರ್ ಸರ್ ನಾವು ನೋಡಿಲ್ಲ, ಅಮಿತ್ ಶಾ ಅವರು ಪಾರ್ಲಿಮೆಂಟ್ ಅಲ್ಲಿ ಹೇಳಿಕೆ ಕೊಟ್ರು. ಹೇಳಿಕೆ ಕೊಟ್ಟಂತ ಟೈಮ್ ಯಾವ ರೀತಿ ಕಟ್ ಪೇಸ್ಟ್ ಕಟ್ ಪೇಸ್ಟ್ ಮಾಡ್ಕೊಂತ ಬಂದ್ರು. ಈ ವಿಚಾರ ಕೂಡ ನಾನು ಕೂಡ ಯಡಿಯೂರಪ್ಪರು ಕೂಡ ಒಂದ್ಸರಿ ಮುಖ್ಯಮಂತ್ರಿ ಇದ್ದಂತ ಟೈಮಲ್ಲಿ ವಿಧಾನಸೌಧದಲ್ಲಿ ಅಲ್ಲೇ ಕ್ಲೀನ್ ಮಾಡಕ್ ಹೋದಂತ ಟೈಮ್ ಏನನ್ನ ಅಪ್ಪಣ ಕ್ಲೀನ್ ಮಾಡಕ್ ಹೋದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ತೆಗೀತಾರಂದೇಳಿ ಅವರೇ ಎಲ್ಲ ಒಂದ್ ಕಡೆ ಬಂದು ಆ ಗೊಂದಲ ಸೃಷ್ಟಿ ಮಾಡಿ ಅವರೇ ನಾಟಕ ಮಾಡಿ. ಯಾರ್ರೀ ಬಾಬಾ ಸಾಹೇಬ್ ಅಂಬೇಡ್ಕರ್ನ ರೀ? ಈ ಜನ್ಮ ಅಲ್ಲ, ಸೂರ್ಯಚಂದ್ರ ಇರೋ ತನಕ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಫೋಟೋ ಅಲ್ಲ ರೀ, ಅವ್ರ ಹತ್ರ ಹೋಗಿ ನಿಂತು ಆ ನಿಲ್ಲಂತ ಶಕ್ತಿ ಕೂಡ ಯಾರು ಇಲ್ಲ ರೀ.
ಸರ್ ಈಗ ನಿಮ್ಮ ಈ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಬಿಜೆಪಿ ಪಕ್ಷದ ವತಿಯಿಂದ ಆಗ್ತಾ ಇರುವಂತದ ಅಥವಾ ಬಂಡಾಯ ನಾಯಕರುಗಳು ಇನ್ನೊಂದ್ ಕಡೆ ಶುರು ಮಾಡ್ತಾರ?
ನೋಡಿ ಸರ್, ಯಾವುದೇ ರೀತಿಯಲ್ಲಿ ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಬಂಡಾಯಗಳು ಅನ್ನಂತ ವಿಚಾರ ಬಂದಂತ ಟೈಮಲ್ಲಿ, ಪಾರ್ಟಿ ಅಂತ ಬಂದಂತ ಟೈಮಲ್ಲಿ ಎಲ್ಲರೂ ಕೂಡ ಒಂದೇ.
ಎಲ್ಲರೂ ಕೂಡ ಒಂದೇ, ಅದರಲ್ಲಿ ಬೇರೆ ಪ್ರಶ್ನೆ ಇಲ್ಲ. ಪಾರ್ಟಿ ಅನ್ನಂತ ಬಂದಂತ ಟೈಮಲ್ಲಿ ಕೂಡ ಪಾರ್ಟಿ ಯಾವತ್ತೂ ಕೂಡ ಬೇರೆ ಬೇರೆ ವಿಂಗಡಣೆ ಆಗಿಲ್ಲ, ಗುಂಪುಗಳು ಕೂಡ ಆಗಿರ್ಲಿಲ್ಲ. ನಾವೆಲ್ಲರೂ ಕೂಡ ಪಾರ್ಟಿ ಅಂತ ಬಂದಂತ ಟೈಮಲ್ಲಿ ಎಲ್ಲರೂ ಕೂಡ ಒಂದಾಗಿ ಪಾರ್ಟಿ ಸಲುವಾಗಿ ಕೆಲಸ ಮಾಡ್ತೀವಿ, ಪಾರ್ಟಿನ ಅಧಿಕಾರ ತರುವಂತ ಕೆಲಸ ಮಾಡ್ತೀವಿ. ಜೊತೆಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರು ಕೂಡ ಆಲ್ರೆಡಿ ಹೈಕಮಾಂಡ್ ಅವರು ಕೂಡ ಆಲ್ರೆಡಿ ಕರೆಸಿದಾರ, ಮಾತಾಡಿದ್ರ, ಆದಷ್ಟು ಶೀಘ್ರದಲ್ಲೇ ಅದು ಸರಿ ಹೋಗುವಂತ ಕೆಲಸ ಕೂಡ ಆಗುತ್ತೆ.
ಸೊ ಪ್ರತ್ಯೇಕವಾಗಿ ಸಭೆಗಳಲ್ಲಿ ಮಾಡ್ತಾ ಇದ್ದಾರೆ ಯತ್ನಾಳ್ ಒಂದು ಟೀಮು, ವಿಜಯ, ನೀವು ಯಾವ ಟೀಮಲ್ಲಿ ಇರ್ತೀರ?
ಎಲ್ಲ ಇನ್ನು ಹತ್ತು ನಿಮಿಷದಲ್ಲಿ ಸರಿ ಆಯ್ತು.
ನೋಡ್ರಿ, ನಾನು ಭಾರತೀಯ ಜನತಾ ಪಾರ್ಟಿ ಟೀಮ್ ರೀ.
ಅಲ್ಲ, ಅಲ್ಲಿ
ನಾವ್ ನಾವೆಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿ ಟೀಮ್ ಅಷ್ಟೇ ಆಗ್ಲಿ, ನಾವ್ ಯಾವುದೇ ಟೀಮ್ ಅಲ್ಲಿ ಅನ್ನ ಅಂತಾರಲ್ರಿ. ಯತ್ನಾಳ್ ಅವರು ಕೂಡ ಯಾವುದೇ ಟೀಮ್ ಸೇರಿದಂತ ಮಂದಿ ಅಲ್ಲ ರೀ ಅವರು. ಪಾರ್ಟಿ ವಿರುದ್ಧವಾಗಿ ಯತ್ನಾಳ್ ಅವರು ಅಲ್ಲ ರೀ. ಬಸವರಾಜ್ ಪಾಟೀಲ್ ಯತ್ನಾಳ್ ಅವರು ಕೂಡ ಅವ್ರು ಕೂಡ ಸೀನಿಯರ್ ಮೋಸ್ಟ್ ಲೀಡರ್ ಇದಾನ, ಕೇಂದ್ರದಲ್ಲಿ ಇವತ್ತು ವಾಜಪೇಯಿ ಸರ್ಕಾರದಲ್ಲಿ ಮಂತ್ರಿಯಾಗಿ ಕೂಡ ಕೆಲಸ ಮಾಡಿದಾನ. ಎಲ್ಲೋ ಒಂದ್ ಕಡೆ ಅವ್ರಿಗೆ ಅವ್ರಿಗೆ ಎಲ್ಲೋ ಒಂದ್ ಕಡೆ ಅಸಮಾಧಾನ ಇರೋ ಕಾರಣ ಆಲ್ರೆಡಿ ನಾಯಕರು ಡೆಲ್ಲಿ ಕೂಡ ಹೋಗಿ ಮಾತಾಡ್ಕೊಂಡ್ ಬಂದಿದಾರ. ಆದಷ್ಟು ಬೇಗನೆ ಅಂದ್ರೆ ಯತ್ನಾಳ್ ಅವ್ರಿಗೆ ನೋಟಿಸ್ ಕೊಟ್ಟಿದಾರ. ನೋಟಿಸ್ ಕೊಟ್ಟ ನಂತರ ಕೂಡ ಅವ್ರೆಲ್ಲಾರು ಕೂಡ ಏನ್ ಕ್ಲಾರಿಫಿಕೇಶನ್ ಕೊಡಬೇಕು ಕೊಟ್ಟಿದಾರ. ಕೊಟ್ಟಿದ ನಂತರ ಕೂಡ ಇದನ್ನ ಸರಿಪಡಿಸುವಂತ ಕೆಲಸ ರಾಷ್ಟ್ರೀಯ ನಾಯಕರು ಮಾಡಬೇಕಾಗಿದೆ. ಆದಷ್ಟು ಶೀಘ್ರದಲ್ಲಿ ಕರೆಸ್ತಾರ, ಮಾತಾಡ್ತಾರ, ಸರಿ ಮಾಡ್ತಾರ.
ಸರ್, ರಾಜ್ಯಾಧ್ಯಕ್ಷ ವಿಜೇಂದ್ರ ವಿರುದ್ಧ, ಸರ್, ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರ ವಿರುದ್ಧ ಇರುವಂತದ್ದ, ಯತ್ನಾಳ್ ಅವರು ಪಕ್ಷದ ವಿರುದ್ಧ ಇರುವಂತದ್ದ?
ಸರ್, ಆಯ್ತು ಆಯ್ತು, ಅದೆಲ್ಲ ಸರಿ.
ಅಂದ್ರೆ ಅದು ಅದೆಲ್ಲ ಕೂಡ ಸರಿ ಮಾಡ್ತಾರ್ರಿ.
ಅಲ್ಲ, ಯಾವ ವಿರುದ್ಧ ಇದೆ ಅರ್ಥ ಆಗ್ತಾ ಇಲ್ಲ.
ಇವತ್ತು ವ್ಯಕ್ತಿ ನೋಡ್ರಿ, ಇದಕ್ಕೆಲ್ಲ ಇದು ಇದೆಲ್ಲ ಕೂಡ ಲಿಂಕ್ ರೀ. ಪಾರ್ಟಿ ಪಾರ್ಟಿ ವ್ಯಕ್ತಿ ವ್ಯಕ್ತಿ ಪಾರ್ಟಿ ವ್ಯಕ್ತಿ ಪಾರ್ಟಿ ಆದಂತ ಟೈಮಲ್ಲಿ ಪಾರ್ಟಿ ಇದ್ರೆ ವ್ಯಕ್ತಿ, ವ್ಯಕ್ತಿ ಇದ್ರೆ ಪಾರ್ಟಿ ಇರೋ ಕಾರಣ ಎಲ್ಲ ಕೂಡ ಸರಿ ಮಾಡುವಂತ ಕೆಲಸ ಮಾಡ್ತಾರೆ.
ರಾಜ್ಯಾಧ್ಯಕ್ಷ ಸರ್, ಈಗ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತಾವು ಸ್ಪರ್ಧಿನಾ?
ಧನ್ಯವಾದಗಳು, ಹೇಳಿ ಸರ್.
ಭಾರತೀಯ ಜನತಾ ಪಾರ್ಟಿ ಬಣ ಸರ್.
ಸರ್, ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತಾವು
ಶ್ರೀರಾಮುಲು
ಹೈಕಮಾಂಡ್ ತೀರ್ಮಾನ
ಆಕಾಂಕ್ಷಿನಾ
ಹೆಂಗೋ ಒಟ್ಟಲ್ಲಿ ನಿಮ್ ಕನ್ನಡ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಸಂತೋಷ.
ಮಾಡ್ತದೆ ಬಿಡಿ ಸರ್.
ಸರ್?
Thank you, thank you sir, thank you sir.
sir.